ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಟೂ ತ್ರೀ ಡೇಸಿಂದ ವ್ಲಾಗ್ಸ್ ಅಪ್ಲೋಡ್ ಮಾಡಿರಲಿಲ್ಲ. ಪಾಪುಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವಳಿಗೆ ಜ್ವರ ಬಂದಿತ್ತು. ಅವಳಿಗೂ ಇದು ಒಂಥರ ಫಸ್ಟ್ ಟೈಮೇ, ನಮಗೂ ಫಸ್ಟ್ ಟೈಮೇ. ಸೊ ಸ್ವಲ್ಪ ಟಫ್ ಆಗಿತ್ತು ಅಂತಲೇ ಹೇಳ್ಬೋದು. ಒನ್ ಡೇ ಅಷ್ಟೇ, ಟ್ವೆಂಟಿ ಫೋರ್ ಅವರ್ಸ್ ಇತ್ತು ಅವಳಿಗೆ ಅಷ್ಟೇ ಜ್ವರ. ಬಟ್ ನಮಗೂ ಫಸ್ಟ್ ಟೈಮ್, ಅವಳಿಗೂ ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಭಯ ಆಗ್ತಿತ್ತು. ಸ್ವಲ್ಪನೇ ಜ್ವರ ಇತ್ತು, ಆದರೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದ್ವಿ. ಯಾಕೆಂದರೆ ಇವಾಗ ಎಲ್ಲ ಕಡೆ ತುಂಬ ಡೆಂಗ್ಯೂ ಇದೆ. ಬರೀ ಡೆಂಗ್ಯೂ ಬಂದು ಹಂಗಾಯಿತು ಹಿಂಗಾಯಿತು ಅಂತ ಕೇಳಿ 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 ಬರೀ ಆ ಥರ ಅದು ನೆಗೆಟಿವ್ ಥಾಟೇ ಬರ್ತಾಯಿತ್ತು. ಅದಕ್ಕೆ ಅವಳಿಗೆ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೂ ಕರ್ಕೊಂಡೋಗಿ ಬ್ಲಡ್ ಟೆಸ್ಟ್ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡೆ. ಸೊ ಅದೇ ಫಸ್ಟ್ ಟೈಮ್ ಅಲ್ವಾ, ತುಂಬ ಏನೇನೋ ನೆಗೆಟಿವ್ <laughs> ಯೋಚನೆ ಎಲ್ಲ ಬಂದ್ಬಿಡುತ್ತೆ ಈ ಟೈಮಲ್ಲಿ. ಸೊ ನಿಮಗೂ ಹಾಗೇನೆ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಸೊ ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೆ. ಡಾಕ್ಟ್ರು ಆ ಥರ ಎಲ್ಲ ಏನಿಲ್ಲ, ಡೆಂಗ್ಯೂ ಆ ಥರ ಎಲ್ಲ ಇದೆ, ಏನೋ ಫೀವರ್ ಎಲ್ಲ ಇದೆ ಅಂದರೆ ಅದು ಒಂದು ತ್ರೀ ಫೋರ್ ಡೇಸ್ ಇರಬೇಕಂತೆ, ಆಮೇಲೆ ಅದು ನಾವು ಟೆಸ್ಟ್ ಮಾಡಿದ್ರು ಗೊತ್ತಾಗೋದು, ಅದು ಡೆಂಗ್ಯೂ ಅಂತ ಡಿಕ್ಲೇರ್ ಎಲ್ಲ ಮಾಡೋದು. ಸೊ ಅಷ್ಟೊಂದೆಲ್ಲ ಏನಾಗಿರಲ್ಲ, ನಾರ್ಮಲ್ ವೈರಲ್ ಫೀವರ್ ಥರ ಇದೆ. ನೋಡಿ, ಟೂ ಡೇಸ್ ಆದ್ರೂ ಇದೇ ಮಗುಗೆ ಜ್ವರ ಅಂದರೆ ಆವಾಗ ನೀವು ಮತ್ತೆ ಬನ್ನಿ, ಬೇಕಾದ್ರೆ ಟೆಸ್ಟ್ ಮಾಡೋಣ ನಿಮ್ಮ ಸಮಾಧಾನಕ್ಕೆ ಅಂತ ಹೇಳಿದರು. ಬಟ್ ನಾನು ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡೇ ಹೋಗಿದ್ದೆ. ಇವಾಗ ಡಾಕ್ಟ್ರೇ ಹಂಗೆ ಹೇಳಿದ್ರಲ್ಲ, ನಾನು ಡೋಲೋ ಸಿರಪ್ಸ್ ಹಾಕ್ತಾಯಿದ್ದೆ ಅವಳಿಗೆ, ಆಮೇಲೆ ತೋರಿಸ್ತೀನಿ. ಡೋಲೋ ಮತ್ತು ಇನ್ನೊಂದು ಎರಡು ಹಾಕ್ತಾರೆ. ಸೊ ನಾನು ಡೋಲೋ ಹಾಕ್ತೀನಿ ಯಾವಾಗಲೂ. ಸೊ ಹಾಕಿದ್ದೆ, ಅವಳು ರಿಕವರಿ ಆದಳು. ಸೊ ಅದಕ್ಕೋಸ್ಕರ ಇವಾಗ ವೆದರ್ ಚೇಂಜ್ ಆಗ್ತಿದೆ ಇಲ್ಲಿ, ಹೆಂಗೆ ನಮ್ಮ ಕಡೆನೇ ಹಿಂಗ ಅಥವಾ ಏನೋ ಗೊತ್ತಿಲ್ಲ, ಎಲ್ಲ ಕಡೆ ಹಿಂಗೆ ಇರ್ಬೋದು. ಜೋರಾಗಿ ಮಳೆ ಬರುತ್ತೆ ಒಂದು ದಿವಸ, ಇನ್ನೊಂದು ದಿವಸ ಫುಲ್ಲು ಬಿಸಿಲಿರುತ್ತೆ, ಆ ಥರನೇ ಆಗ್ತಿದೆ. ಬಿಸಿಲು ಮಳೆ ಬಿಸಿಲು ಮಳೆ ಆ ಥರ ಆಗ್ತಿದೆ. ಅದಕ್ಕೆ ಮೇ ಬಿ ಎಲ್ಲರೂ ಹುಷಾರು ತಪ್ತಿದ್ದಾರೆ ಅನಿಸುತ್ತೆ. ಮೊನ್ನೆ ದೀಪಕ್ಕೂ ಹಾಗೆ ಹುಷಾರಿರಲಿಲ್ಲ. ಸೊ ಆಮೇಲೆ ಪಾಪುಗೆ ಹಿಂಗಾಯಿತು. ಈ ಥರ ಎಲ್ಲರೂ ನಮ್ಮನೇಲಿ ಸ್ವಲ್ಪ ಜ್ವರ ಬಂದುಬಿಟ್ರೆ ಎಲ್ಲರೂ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬರೋದು, ಆ ಥರ ಮಾಡ್ತಾಯಿದ್ದೀವಿ. ಸೊ ಸ್ವಲ್ಪ ಭಯ, ಡೆಂಗ್ಯೂ ಕೇಸ್ ಜಾಸ್ತಿ ಆಗ್ತಾ ಇರೋದ್ರಿಂದ ಅಷ್ಟೇ. ಸೊ ಬನ್ನಿ ಇವಾಗ vlogನ ಸ್ಟಾರ್ಟ್ ಮಾಡೋಣ.
ಸೊ ತುಂಬ ದಿನ ಆಯಿತು ಅಜ್ಜಿ ಮನೆಗೆ ಹೋಗದೆ, ಅಜ್ಜಿನ ಮಾತಾಡಿಸ್ಕೊಂಡು ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಅಮ್ಮಂಗೆ ಅಲ್ಲೊಂದು ಫಂಕ್ಷನ್ ಇತ್ತು, ಅವ್ರಿಗೆ ಡ್ರಾಪ್ ಮಾಡ್ದಂಗೂ ಆಗುತ್ತೆ ಅಂತ ಸಂಡೇ ಇತ್ತಲ್ಲ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಯಾವ ಡ್ರೆಸ್ ಹಾಕ್ಕೊಳ್ಳಿ ಅಂತ ನೋಡಿ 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 ಯಾವುದೋ ಹಾಕ್ಕೊಳ್ಳೋಕೆ ಹೋಗಿ ಯಾವುದೋ ಹಾಕ್ಕೊಂಡೆ. <laughs> ವ್ಲಾಗ್ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ಐರನ್ ಮಾಡ್ತಾಯಿದ್ದೀನಿ. ಸೊ ಆ ಕಡೆ ಅಮ್ಮ ಜವಳಿಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ರು. ಒಳ್ಳೆ ರೆಸಿಪಿ ತೋರಿಸ್ತೀನಿ ಬನ್ನಿ. ಚೆನ್ನಾಗಿರುತ್ತೆ ಪಲ್ಯ, ಅದಕ್ಕೋಸ್ಕರ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫಸ್ಟಿಗೆ ಫ್ರೈ ಮಾಡಬೇಕು. ನಾವೇನು ಬೇರೆ ಸ್ಟಾರ್ಟಿಂಗ್ ಹಾಕ್ಕೊಳ್ಳಲ್ಲ, ಡೈರೆಕ್ಟ್ ಈರುಳ್ಳಿ ಹಾಕ್ಕೋತೀವಿ. ಇದಕ್ಕೆ ಮೇನ್ ಮಸಾಲೆ ಇದೆ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ನಾಲ್ಕೈದು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಮತ್ತು ಇದು ಕುರಿಶಣಿ ಅಂತ ಹೇಳ್ತಾರೆ, ಮತ್ತು ಹುಚ್ಚೆಳ್ಳು ಅಂತ ಹೇಳ್ತಾರೆ ಬೆಂಗಳೂರು ಸೈಡೆಲ್ಲ. ಸೊ ಅದು ನಾವು ಕುರುಶಣಿ ಅಂತೀವಿ. ಸೊ ಇದಿಷ್ಟೂ ಪೇಸ್ಟ್ ಮಾಡ್ಕೋತಾರೆ. ನಾವು ಕೃಷಿನೇ ಆಲ್ರೆಡಿ ಅದು ಪೌಡರ್ ಮಾಡಿಬಿಟ್ಟಿದ್ರು ನಾನು ವೀಡಿಯೋ ಮಾಡೋದಕ್ಕಿಂತ ಮುಂಚೆ. ಸೊ ಟೊಮೆಟೊ ಹಾಕ್ಕೊಂಡಿದ ತಕ್ಷಣ ನಾವೇನು ರುಬ್ಕೋತೀವಲ್ಲ, ನಾನು ಆವಾಗಲೇ ಮಸಾಲೆ ತೋರಿಸಿದ್ನಲ್ಲ, ಅದನ್ನು ರುಬ್ಕೋಬೇಕು. ನೀರೇನು ಹಾಕೋದು ಬೇಡ, ಹಾಗೇ ತರಿ ತರಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಅಡುಗೆದು ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಫೋನು ಈ ಥರ ಆಗುತ್ತೆ, ಬಿಸಿ ಬಿಸಿದು ಅದು ಹಬೆ ಬರುತ್ತಲ್ಲ ಹಾಗೆ. ಅದನ್ನು ಕೂಡ ಕ್ಲೀನಾಗೆ ಫ್ರೈ ಮಾಡ್ಕೋಬೇಕು. ಬೇಗ ಆಗೋಗುತ್ತೆ ಇದು. ಕುರುಷಣಿ ಅಂತ ಹೇಳ್ತೀವಲ್ಲ, ಅದು ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ಇದನ್ನು ಜವಳಿಕಾಯಿ ಪಲ್ಯ ಯಾರು ತಿನ್ನಲ್ಲಲ್ವ, ಅವ್ರು ಈ ಥರ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಜವಳಿಕಾಯಿನ ಒಂದು ಹತ್ತು ನಿಮಿಷ ಈ ಥರ ಹುರ್ಕೋಬೇಕು, ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಆಮೇಲೆ ಅದಕ್ಕೆ ನಾವು ಪಲ್ಯಕ್ಕೆ ಸೇರಿಸ್ಬೇಕು. ಆವಾಗ ಜವಳಿಕಾಯಿ ಟೇಸ್ಟೇ ಬೇರೆ ಆಗುತ್ತೆ. ತಿನ್ನದೇ ಇರೋರು ತಿಂತೀರ. ಈಗ ಅದಕ್ಕೇ ನಾವು ಟೊಮೆಟೊ ಎಲ್ಲ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಒಗ್ಗರಣೆಗೆ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಸಾಂಬಾರು ಪುಡಿ ಅದಕ್ಕೆ ನಾವು ಈ ರೀತಿ ಮಾಡಿಟ್ಕೋತೀವಿ, ಪ್ರತಿಯೊಂದು ಪಲ್ಯಕ್ಕೂ ಕೂಡ ಹಾಕ್ತೀವಿ, ತುಂಬ ಚೆನ್ನಾಗಾಗುತ್ತೆ. ನಾವು ಸಾಂಬಾರು ಪುಡಿ ಅದಕ್ಕೋಸ್ಕರನೇ ಜಾಸ್ತಿ <laughs> ಮಾಡಿಟ್ಕೊಂಡಿರ್ತೀವಿ. ಎಲ್ಲ ಪಲ್ಯಕ್ಕೂ ಒಂದೊಂದು ಸ್ಪೂನ್ ಹಾಕ್ಕೋತೀವಿ, ಚೆನ್ನಾಗಾಗುತ್ತೆ ಅಂತ. ಆಮೇಲೆ ಜವಳಿಕಾಯಿನ ಹುರಿದು ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದೇನು ಮಸಾಲೆ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಅಲಾಡಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಉಪ್ಪು ಸೇರಿಸ್ಕೊಂಡು ಏನು ನಿಮಗೆ ನೀರು ಬೇಯಿಸ್ಕೊಳ್ಳೋಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು ಅಷ್ಟೇ. ಇದಕ್ಕೆ ಅಕ್ಕಿ ರೊಟ್ಟಿ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಜವಳಿಕಾಯಿ ಪಲ್ಯ ತಿಂತಾ ಇರಲಿಲ್ಲ, ಈ ಥರ ಮಾಡಿದಾಗಿಂದ ನಮ್ಮಮ್ಮ ಮಾಡ್ತಾರಲ್ಲ ಈ ಥರದ್ದಾದರೆ ಚೆನ್ನಾಗಿ ತಿನ್ಕೋತೀನಿ. ಚೆನ್ನಾಗಿ ಕುದಿಸ್ಕೋಬೇಕು, ನೀರೆಲ್ಲ ಡ್ರೈ ಆದಮೇಲೆ ಚೆನ್ನಾಗಾಗತ್ತೆ. ಸೊ ಇಷ್ಟೇ ಪಲ್ಯ ರೆಡಿ ಆಯಿತು. ಆಮೇಲೆ ಅದಕ್ಕೆ ಚಪಾತಿ, ಅದೇ ರೊಟ್ಟಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಪಲ್ಯಕ್ಕೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಹಾಕ್ಕೊಂಡಿದ್ದೀನಿ ಆಲ್ರೆಡಿ, ವಿಡಿಯೋದಲ್ಲಿ ತೋರಿಸಿಲ್ಲ ಅಷ್ಟೇ. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಾಗುತ್ತೆ. ಯಾವಾಗಲೂ ಒಂದೇ ಥರ ಪಲ್ಯ ಮಾಡೋದಕ್ಕಿಂತ ಈ ಥರ ಮಾಡಿದಾಗ ಒಂಥರ ಚೆನ್ನಾಗಿ ಅನಿಸುತ್ತೆ.
ಅಂತ. ಸೊ ಮೊನ್ನೆ ಎಲ್ಲ ನೋಡಿದ್ರಲ್ಲ ನ್ಯೂಸಲ್ಲಿ, ಈ ಥರ ಹದಿಮೂರು ಜನದ್ದು ಟಿ ಟಿ ಆಕ್ಸಿಡೆಂಟ್ ಆಗಿತ್ತಲ್ವ. ಸೊ ಅಲ್ಲೇ ಇರೋದು ನಮ್ಮ ತೋಟ ಆ್ಯಕ್ಚುಲಿ, ಅದ್ರ ಪಕ್ಕದೂರೇ, ಅಂದರೆ ಎಲ್ಲ ಒಂದೇ ಕಡೆ ಇರೋದು. ಸೊ ಅವ್ರನ್ನೆಲ್ಲ ನೋಡಿದ್ದೀವಿ ನಾವು, ಅವರೆಲ್ಲ ಗೊತ್ತಿದ್ದಾರೆ, ಊರು ಜನ ಅಂದಮೇಲೆ ಎಲ್ಲ ಗೊತ್ತಿರ್ತಾರಲ್ಲ, ಅಷ್ಟೊಂದು ಪರಿಚಯ ಇಲ್ಲ ಅಂದರೂ ಗೊತ್ತಿರ್ತಾರೆ. ಸೊ ನಮಗೂ ಕೇಳಿ ಸಿಕ್ಕಾಪಟ್ಟೆ ಶಾಕ್ ಆಯಿತು. ಬನ್ನಿ ನೋಡ್ಕೊಂಡು ಹೋಗೋಣ. ಇವಾಗ ಐರನ್ ಮಾಡ್ತಾ ಇದ್ದೆ ನಾನು. ಡ್ರೆಸ್ಸು ಏನಾಗ್ಬಿಟ್ಟಿದೆ ಅಂದರೆ ನೋಡಿ, ಇದೆಲ್ಲ ನಾನು ಕುರ್ತೀಸ್ ತರಿಸ್ಕೊಂಡಿದ್ದೀನಿ, ಬಟ್ ಸಿಕ್ಕಾಪಟ್ಟೆ ಲೂಸ್ ಇದೆ. ಎಮ್ ಸೈಜ್ ತರಿಸಿದ್ದೀನಿ, ಯಾಕೆ ಅಂತ ಅಂದರೆ ಸ್ವಲ್ಪ ದೊಡ್ಡದೇ ಇರಲಿ, ಎಸ್ ಎಸ್ ತರಿಸ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಬಟ್ ಇವಾಗ ಸ್ವಲ್ಪ ಬ್ರೆಸ್ಟ್ ಫೀಡಿಂಗ್ ಎಲ್ಲ ಇರೋದ್ರಿಂದ ಸ್ವಲ್ಪ ಲೂಸಾಗೇ ಇರಲಿ ಅಂತ ಎಮ್ ತರಿಸ್ದೆ. ಬಟ್ ಅದು ಎಮ್ಮು ಸಿಕ್ಕಾಪಟ್ಟೆ ದೊಡ್ಡದಾಗ್ತಾ ಇದೆ, ಒಳ್ಳೆ ನೈಟಿ ಥರ ಕಾಣಿಸುತ್ತೆ ಇಡ್ಸ್ದೆ ಹಾಕ್ಕೊಂಡ್ರೆ. ನನಗೆ ಯಾವಾಗಲೂ ಇಡ್ಸಿ ಕ್ಲೀನಾಗೆ ಅದನ್ನು ಹಿಡ್ಸಿ ಕ್ಲೀನಾಗಿದ್ದರೆ ಮಾತ್ರ ಹಾಕ್ಕೊತೀನಿ. ಸೊ ತುಂಬ ತರಿಸ್ಬಿಟ್ಟಿದ್ದೀನಿ, ಇವಾಗ ಹಾಕ್ಕೊಂಡು ಹೋಗೋಕೆ ಒಂದೂ ಇಲ್ಲ, ಎಲ್ಲದೂ ಇಡಿಸ್ಬೇಕು. ಇವಾಗ ಹೋಗಿ ಇಡಿಸ್ಬೇಕು ಅಂದರೆ ಆಗೋದು ಇಲ್ಲ, ಅಂದರೆ ಸ್ಟಿಚ್ ಹಾಕ್ತಾರಲ್ವ ಒಂದೊಂದು ಎಕ್ಸ್ಟ್ರಾ, ಅದು ಹಾಕ್ಸೋಕ್ಕೆ ಇವಾಗ ಇಲ್ಲಿ ಯಾರೂ ಇಲ್ಲ. ಹ್ಞೂ ಯಾವುದಾಗುತ್ತೋ ಅದನ್ನು ಹಾಕ್ಕೊಂಡು ಹೋಗೋಣ ಬನ್ನಿ.
ಪಾಪ ಇಲ್ಲೇ ಪಾಪ. ಹ್ಞೂ ಹ್ಞೂ ಹ್ಞೂ
ನೋಡು ಮಗ, ಅಲ್ಲಿ ನೋಡು.
ಹಾಯ್ ಹಾಯ್.
ಬನ್ನಿ ಇವಾಗ ಹೊರಡೋಣ. ಹೋಗ್ತಾ ಹಾಗೆ ನಿಮಗೆ ನಮ್ಮ ಮದುವೆ ಛತ್ರನ ತೋರಿಸ್ತೀನಿ. ಸೊ ಇದೇ ಛತ್ರದಲ್ಲೇ ನಾವು ಮದುವೆ ಆಗಿದ್ದು. ಇದು ನಮ್ಮನೆ ಹತ್ರನೇ ಇವಾಗಿರೋದು. ವಿಶಾಲ್ ಮಾರ್ಟ್ ಇದೆಯಲ್ಲ, ವಿಶಾಲ್ ಮಾರ್ಟ್ ಬ್ಯಾಕ್ ಸೈಡೇ ಬರುತ್ತೆ, ಆಗಮುಡಿ ಕನ್ವೆನ್ಷನ್ ಹಾಲ್ ಅಂತ. ಸೊ ಇಲ್ಲೇ ನಮ್ಮಿಬ್ಬರದ್ದು ಮದುವೆ ಆಗಿದ್ದು. ಇದೇ ಊರು ನೋಡಿ. ಮೊನ್ನೆ ನೀವು ನ್ಯೂಸಲ್ಲೆಲ್ಲ ಕೇಳಿದ್ರಲ್ಲ, ಶಿವಮೊಗ್ಗ ಎಮ್ ಎ ಟಿ ಊರಲ್ಲಿ ಈ ಥರ ಹದಿಮೂರು ಜನ ಹೋಗಿದ್ರು ದೇವರಿಗೆ, ಬರ್ತಾ ಟಿ ಟಿ ಆಕ್ಸಿಡೆಂಟಾಗಿ ಹದಿಮೂರು ಜನ ಕೂಡ ತೀರ್ಕೊಂಡ್ರು ಅನ್ನೋದು ನೋಡಿದ್ರಿ ಅಲ್ವಾ? ನ್ಯೂಸ್ ಫುಲ್ ಅದನ್ನೇ ತೋರಿಸ್ತಾ ಇದ್ರು. ಸೊ ಇದೇ ಊರವರು, ಇದೇ ಊರಲ್ಲೇ ನಮ್ಮ ತೋಟ ಕೂಡ ಇರೋದು. ಒಂಚೂರು ಇಲ್ಲಿಂದ ಒಂದು ಕಿಲೋಮೀಟ್ರ್ ಟೂ ಕಿಲೋಮೀಟರ್ಸ್ ಆಗುತ್ತಷ್ಟೇ. ಸೊ ನಮ್ಮ ಅಮ್ಮನೂ ಕೂಡ ನಾನು ಹೇಳಿದೆ ನಿಮಗೆ ಒಂದು ವೀಕ್ ಬ್ಯಾಕ್, ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ನಾವು ಬೆಂಗಳೂರಿಗೆ ಹೋದಾಗ ನಮ್ಮಮ್ಮ ಕೂಡ ಈ ಥರ ದೇವ್ರಿಗೆ ಹೋಗಿದ್ರು. ನಮ್ಮೂರಲ್ಲಿ ಎಲ್ಲರೂ ಹಂಗೆ ಒಂದೇ ಸಲಿನೇ ದೇವ್ರಿಗೆ ಹೋಗಿ ಬರ್ತಾರೆ ಈ ಮಂತಲ್ಲಿ. ಸೊ ಹಾಗೆ ಅವರು ಪಾಪ ಹೋಗಿದ್ರು. ಆ ರೀತಿ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಅಲ್ಲಿಂದ ಫಸ್ಟಿಗೆ ಬರ್ತಾನೆ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದು ಪಾಪುಗೆ ಹುಷಾರಿರಲಿಲ್ಲ ಅಲ್ಲ, ನನಗೆ ದೇವಸ್ಥಾನಕ್ಕೆ ಹೋದರೆ ಇಲ್ಲಿ ಸಮಾಧಾನ ಆಗುತ್ತೆ ಅಂತ ಅವಳಿಗೆ ಕರ್ಕೊಂಡು ಬಂದು ದೇವ್ರ ಹತ್ರ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ವಿ. ಸುಮಾರು ಸತಿ ತೋರಿಸಿದ್ದೀನಿ. ನಾನು ತುಂಬ ನಂಬೋ ದೇವರಿದು, ತುಂಬ ನನ್ನ vlog ರೆಗ್ಯುಲರಾಗಿ ನೋಡೋರಿಗೆ ಈ ದೇವ್ಸ್ ಗೊತ್ತಿರುತ್ತೆ. ಇದು ನಮ್ಮ ತೋಟದ ಪಕ್ಕದಲ್ಲೇ ಇರೋದು, ತೋಟದ ಹತ್ರನೇ ಇರೋದು. ಸೊ ಅವಾಗಿಂದನೂ ತುಂಬ ನಂಬಿಕೆ ನನಗೆ ದೇವ್ರ ಮೇಲೆ. ನೋಡಿ ವೀಡಿಯೋ ಮಾಡ್ತಾ ಮಾಡ್ತಾ ಅಪ್ಪಣೆ ಕೇಳ್ತಾಯಿದ್ರು ನಮ್ಮಮ್ಮ ಏನೋ, ಅಪ್ಪಣೆ ಆಯಿತು ನೋಡಿದ್ರಲ್ಲ, ಹೂವು ಬಿತ್ತು ಬಲಗಡೆಯಿಂದ. ಸೊ ತುಂಬ ಜನ ಕೇಳ್ತಾರೆ, ಅಪ್ಪಣೆ ಎಲ್ಲ ಕೇಳ್ತಾರೆ ಇಲ್ಲಿ. ನಾನು ಅಷ್ಟೇ ತುಂಬ ನಂಬ್ತೀನಿ ಈ ದೇವ್ರನ್ನ, ಈ ದೇವ್ರನ್ನ ಬಿಟ್ಟು ಏನೂ ಮಾಡಲ್ಲ. ಸೊ ಪಾಪುಗೆ ಜ್ವರ ಎಲ್ಲ ಬಂದು ಹುಷಾರಾಗಿದ್ಲಲ್ಲ, ಒಂದ್ಸಲಿ ಕರ್ಕೊಂಡು ಬಂದು ಹಣ್ಣುಕಾಯಿ ಮಾಡಿಸ್ಕೊಂಡು ಹೋದ್ ಹೋಗೋಣ ಅಂತ ಹಾಗೆ ಬಂದಿದ್ವಿ. ಅದೇ ದಾರಿಯಲ್ಲೇ ಇದೆ ಅಲ್ವಾ, ಅದಕ್ಕೋಸ್ಕರ ಇಲ್ಲಿಗೆ ಬಂದರೆ ನಾನು ದೇವಸ್ಥಾನಕ್ಕೆ ಖಂಡಿತ ಹೋಗೇ ಹೋಗ್ತೀನಿ. ಸೊ ಆಮೇಲೆ ಎಲ್ಲ ಮುಗಿಸ್ಕೊಂಡು ನಾವಿವಾಗ ನಮ್ಮ ಅಜ್ಜಿ ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ನೋಡಿ, ಯಾವುದೋ ಡ್ರೆಸ್ ಐರನ್ ಮಾಡಿಕೊಂಡೆ, ಯಾವುದೋ ಹಾಕ್ಕೊಂಡೆ. ಸೊ ಆ ಡ್ರೆಸ್ಸಿನ ಪ್ಯಾಂಟ್ ಸಿಗಲೇ ಇಲ್ಲ ನನಗೆ ಐರನ್ ಮಾಡಿದ್ದು, ಅಲ್ಲೇ ಇದೆ ಅಂದ್ಕೊಂಡು. ಸೊ ಬಿಡು ಹೋಗಲಿ ಅಂತ, ಅವಳಿಗೆ ಫೀಡಿಂಗ್ ಮಾಡೋಕ್ಕೆಲ್ಲ ಇದೇ ಸರಿ ಆಗುತ್ತೆ ಅಂತ ಇದನ್ನು ಹಾಕ್ಕೊಂಡೆ. ಸೊ ಪ್ಯಾಂಟ್ ಕೂಡ ತುಂಬ ಚೆನ್ನಾಗಿದೆ. ನನಗೆ ಆಡಿಯೋ ಹಾಲ್ ಮಾಡು ಅಂತ ಅಂದರೆ ಇನ್ನೊಂದು ಮಾಡ್ತೀನಿ ಕಮಿಂಗ್ ವ್ಲಾಗ್ಸ್ಗಳಲ್ಲಿ, ಓಕೆನಾ? ನೆಕ್ಸ್ಟು ಬಂದ್ವಿ ಮಾಮನ ಮನೆಗೆ. ನಮ್ಮಮ್ಮನ ತಮ್ಮ ಎಲ್ಲರೂ ಇಲ್ಲೇ ಇರೋದು. ನಮ್ಮಮ್ಮನ ತಮ್ಮಂದರು, ನಮ್ಮಮ್ಮನ ಕಡೆ ಎಲ್ಲ ಇಲ್ಲೇ ಇರೋದು, ಕೆರೆಬೀರ್ನಹಳ್ಳಿ ಅಂತ.
ಮುತ್ತಜ್ಜಿ ದೀತ್ಯ ದೀತ್ಯ ಹ್ಮ್ ದೀತ್ಯ ನಿನ್ ಮಗಳಿಗೆ ಹೇಳಕ್
ಸೊ ಇವರು ಬಂದು ನಮ್ಮ ಅಮ್ಮನ ಅಮ್ಮ, ನಮ್ಮ ಅಜ್ಜಿ ಆಗಬೇಕು. ಪಾಪು ತುಂಬ ಚಿಕ್ಕವಳಿದ್ದಾಗ ಕರ್ಕೊಂಬಂದು ತೋರಿಸಿದ್ವಿ, ಮತ್ತು ಅವಳಿಗೆ ನೋಡ್ಸೇ ತೋರಿಸೇ ಇರಲಿಲ್ಲ. ಅದಕ್ಕೆ ಇನ್ನೊಂದ್ಸಲ ಬಂದು ತೋರಿಸಿ ಮಾತಾಡಿಸ್ಕೊಂಡು ಹೋಗೋಣ ಅಂತಲೇ ಬಂದಿದ್ದು. ಅಷ್ಟೇ, ಅಲ್ಲಿಂದ ಎಲ್ಲ ಮಾತಾಡಿಸ್ಕೊಂಡು ನಾವು ಹೊರಟ್ಬಿಟ್ವಿ ಬೇಗ. ದೀಪುಗೆ ವೀಕೆಂಡ್ ಕ್ಲಾಸ್ ಕೂಡ ತಗೊಳ್ಳೋದ್ರಿಂದ ಸ್ಯಾಟರ್ಡೆ ಸಂಡೇನೂ ಕ್ಲಾಸಸ್ ಇರುತ್ತೆ. ಅದಕ್ಕೆ ನಾವು ನಾನು ಮತ್ತು ದೀಪು ಇಬ್ಬರೇ ಬಂದುಬಿಟ್ವಿ. ನಮ್ಮಮ್ಮ ಸಂಜೆ ಬರ್ತೀನಿ ಅಂತ ಹೇಳಿದ್ರು. ನೋಡಿ, ಶಿವಮೊಗ್ಗದ ಹೊಳೆ ಇನ್ನೂ ತುಂಬಿಲ್ಲ, ಇನ್ನೂ ಟೈಮ್ ಬೇಕು. ಸೊ ಪಪ್ಪಗೆ ಫೀಡ್ ಮಾಡಿದ್ರೆ ಕಾರಲ್ಲಿ ಹಾಗೆ ಮಲ್ಕೊಬಿಡ್ತಾಳೆ ಅವಳು. ಅದಕ್ಕೆ ನಾನು ಯಾವಾಗಲೂ ಪ್ಯಾಂಟ್ ಶರ್ಟ್ನೇ ಹಾಕೊಳ್ಳೋಕೆ ಇಷ್ಟಪಡ್ತೀನಿ ಈಗೀಗಂತೂ ಫೀಡಿಂಗ್ ಪರ್ಪಸ್ಗೆ. ಸೊ ನಂಗೆ ಕೇಳ್ತಾ ಇದ್ದೀರಾ ತುಂಬ ಜನ ಪ್ಯೂರಿ ಎಲ್ಲ ಕೊಡ್ತಾ ಇದ್ದೀರಾ ಪಾಪುಗೆ ಅಂತ. ಈಗ ಸ್ಟಾರ್ಟ್ ಮಾಡಿದ್ದೀನಿ ಒಂದು ಟೆನ್ ಡೇಸಿಂದ ಅವಳಿಗೆ ಪ್ಯೂರಿನ ಕೊಡೋಕ್ಕೆ. ಕ್ಯಾರೆಟ್ ಪ್ಯೂರಿ ಫಸ್ಟು ಕೊಡ್ತಾಯಿದ್ದೀನಿ, ಇದೇ ಫಸ್ಟ್ ಟೈಮ್ ಅವಳಿಗೆ ಕೊಡ್ತಾ ಇರೋದು. ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಇದರಲ್ಲಿ ನನಗೆ ಮರ್ತೋಯ್ತು ಅದು ಹೇಗೆ ಮಾಡೋದು, ನಿಮಗೆ ಶೂಟ್ ಮಾಡೋದು ತೋರಿಸೋಣ ಅಂದರೆ ಮರ್ತೋಯ್ತು. ಏನಿಲ್ಲ, ಸಿಂಪಲಾಗಿ ಕಟ್ ಮಾಡಿ ಬೇಯಿಸಿ, ಬೇಯಿಸಿದ ನೀರು ಸಮೇತನೇ ಇದೊಂಚೂರು ಗ್ರೈಂಡ್ ಮಾಡಿ ತಿನ್ನಿಸ್ತಾ ಇದ್ದೀನಿ. ನೋಡಿ, ಫಸ್ಟ್ ಟೈಮ್ ತಿನ್ನಿಸ್ತಾ ಇರೋದು ಅವಳಿಗೆ. ಚೆನ್ನಾಗಿ ತಿನ್ಕೊಂಡ್ಳು. ಇದನ್ನು ಸ್ನ್ಯಾಕ್ಸ್ ರೀತಿ ಕೊಡ್ಬೋದು, ಇದನ್ನೇ ಕಂಪ್ಲೀಟ್ ಮೀಲ್ ಥರ ಏನು ಕೊಡೋಕ್ಕಾಗಲ್ಲ. ಇದಕ್ಕೆ ನೆಕ್ಸ್ಟು ರೈಸ್ ಎಲ್ಲ ಆ್ಯಡ್ ಮಾಡ್ಬೋದು, ಅದನ್ನು ಕೂಡ ಕಮಿಂಗ್ ವ್ಲಾಗ್ಸ್ಗಳಲ್ಲಿ ತೋರಿಸ್ತೀನಿ, ಆಯಿತಾ?
Happy birthday to you. Happy birthday to you. Happy birthday to you, Ananya.
S, ನೀವೀಗ ನೋಡ್ತಾ ಇರೋದು ನನ್ನ ಫ್ರೆಂಡ್ದು ಬರ್ಡೇ ಇತ್ತು.
Happy birthday to you.
ಸೊ ಇವಳು ಬಂದು ಆಲ್ಮೋಸ್ಟ್ ನನಗೆ ತರ್ಡ್ ಸ್ಟ್ಯಾಂಡರ್ಡಿಂದ ಬೆಸ್ಟ್ ಫ್ರೆಂಡ್, ಆಯಿತಾ? ನನಗೆ ಆಲ್ಮೋಸ್ಟ್ ಫಿಫ್ಟೀನ್ ಸಿಕ್ಸ್ಟೀನ್ ಇಯರ್ಸಿಂದ ನಾವು ಫ್ರೆಂಡ್ಸು, ಆಯಿತಾ? ನಾವು ಮೂರು ಜನ ಒಂದು ಕ್ಲೋಸ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಇವತ್ತಿಗೂ ಅದೇ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಿದ್ದೀವಿ. ತುಂಬ ಸಲ ಮೀಟ್ ಮಾಡೋಕ್ಕಾಗಿಲ್ಲ ಅಂದರೂ ಬಟ್ ಬಾಂಡಿಂಗ್ ಹಾಗೇ ಇದೆ. ಸೊ ಇವಾಗ ಇವಳಿಗೂ ಮದುವೆ ಫಿಕ್ಸ್ ಆಗಿದೆ. ಸೊ ಎಲ್ಲ ಇವಾಗ ಅವಳು ಬೇರೆ ಬೇರೆ ಕಡೆ ಹೋಗ್ತಾರೆ. ಇವಾಗ ಒಬ್ಬರು ಒಬ್ಬಳು ಅವಳು ಇನ್ನೊಂದು ಕಂಟ್ರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಾಳೆ, ಇನ್ನೊಬ್ಬಳು ಮದುವೆಯಾಗಿ ಬೇರೆ ಕಡೆ ಹೋಗ್ತಾಳೆ. ಸೊ ಈ ರೀತಿ ಮತ್ತೆ ಯಾವಾಗ ಸಿಗ್ತೀವೋ ಗೊತ್ತಿಲ್ಲ. ಸೊ ಬಂದಿದ್ರಲ್ಲ, ಅವಳ ಬರ್ಡೇ ಕೂಡ ಅವತ್ತೇ ಇತ್ತು. ಇಲ್ಲೇ ನಮ್ಮ ಮನೆ ಹತ್ರ ಕರ್ಕೊಂಡೋಗಿ ಸೆಲೆಬ್ರೇಟ್ ಮಾಡಿಸೋಣ ಅಂತ ಅಂದ್ಕೊಂಡು ಕರ್ಕೊಂಡೋಗಿದ್ದೆ. ಒಂದು ಕೇಕ್ ತೊಗೊಂಡು ಹಾಗೆ ಪಿಜ್ಜಾ ತೊಗೊಂಡಿದ್ವಿ. ಹಾಗೆ ಸಿಂಪ್ಲಾಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಮತ್ತು ಪಾಸ್ತಾ ಒಂದು ತೊಗೊಂಡಿದ್ವಿ. ಸೊ ಈಗ ನಾನು ಒಂದೊಂದೇ ಒಂದೊಂದೇ ಎಲ್ಲದನ್ನು ತಿಂತಾಯಿದ್ದೀನಿ. ಇವಾಗ ಏನು ನಾನು ತಿಂದೇ ಇರೋ ಅಂಥ ಐಟಮ್ ಏನೂ ಇಲ್ಲ, ಎಲ್ಲದೂ ತಿಂತೀನಿ. ಬಾಳೆಹಣ್ಣು ಒಂದು ತಿಂತಾಯಿಲ್ಲ ಅಷ್ಟೇ ನಾನು, ಅದು ಬಿಟ್ಟರೆ ಎಲ್ಲದೂ ತಿಂತಾಯಿದ್ದೀನಿ. ಪಾಪುಗೇನು ಪ್ರಾಬ್ಲಮ್ ಆಗಿಲ್ಲ ಅಷ್ಟೇ. ಆಮೇಲೆ ಎಲ್ಲ ಆರಾಮಾಗಿ ಕುತ್ಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು <laughs> ಮನೆಗೆ ಹೋದ್ವಿ. ಸೊ ಚೆನ್ನಾಗಿ ಅನ್ನಿಸ್ತು. ಈ ಥರ ನಾವು ಮೂರು ಮೂರು ಜನ ಸೇರಿ ಆಲ್ಮೋಸ್ಟ್ ಒಂದು ಎಷ್ಟು ನಾವು ಸೆವೆಂತಲ್ಲಿ ಎಲ್ಲ ಬೇರೆ ಬೇರೆ ಕಡೆ ಆಗಿದ್ದು, ಸೆವೆಂತಿಂದ ಇಲ್ಲಿವರೆಗೂ ಮತ್ತೆ ನಾವು ಈ ಥರ ಮೀಟೇ ಆಗಿರಲಿಲ್ಲ. ಬರೀ ಫೋನಲ್ಲಿ ಗ್ರೂಪಲ್ಲಿ ಹಂಗೆ ಇದು ಮಾಡಿ, ಯಾಕೆಂದರೆ ಎಲ್ಲ ಒಂದೊಂದು ಕಡೆ ಒಂದೊಂದು ಊರಲ್ಲಿ ಒಂದೊಂದು ಇದರಲ್ಲಿ ಇದ್ದರು. ಚಿಕ್ಕವರಿದ್ದಾಗ ಒಂಥರ ಇತ್ತು, ಈಗ ಒಂಥರ. ಇವಾಗ ಬೇರೆ ಜವಾಬ್ದಾರಿಗಳೆಲ್ಲ ಆ್ಯಡ್ ಆಗಿದೆ. ಸೊ ಆಮೇಲೆ ಮತ್ತೆ ನಾವು ಈ ಥರ ಮೀಟ್ ಮಾಡೋಕ್ಕಾಗಲ್ಲ ಅಂತ ಈ ಥರ ಒಂದು ಮೀಟಪ್ ಆಯಿತು.
ಎಸ್ ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ. ಸೊ ಹೇಳಪ್ಪ, ಇವಾಗ ನಾನು ಆರಾಮಾಗಿದ್ದೀನಿ ಅಂತ. ಇವಳಿಗೆ ವೆಡ್ನಸ್ಡೇ ಅನಿಸುತ್ತೆ ಹುಷಾರಿಲ್ದಂಗೆ ಆಗಿದ್ದು. ಸೊ ಈಗ ಚೆನ್ನಾಗಿದ್ದಾಳೆ, ಅದಕ್ಕೆ ನಾನು ಹಾಕಿರಲಿಲ್ಲ. ಸೊ ಒಂದೇ ದಿವಸ ಇದ್ದಿದ್ದು ಹೇಳದ್ನಲ್ಲ, ಹ್ಞೂ ಅದಕ್ಕೆ ಭಯ ಆಗ್ಬಿಟ್ಟಿತ್ತು ನಮಗೆ ಎಲ್ಲಪ್ಪ. ಸೊ ವ್ಯಾಕ್ಸಿನ್ ಹಾಕ್ಸ್ದಾಗ ಜ್ವರ ಬರುತ್ತಲ್ಲ, ಅದಕ್ಕಿಂತ ಒಂಚೂರು ಜಾಸ್ತಿ ಜ್ವರ ಬಂದಿತ್ತು. ಅದಕ್ಕೆ ಸ್ವಲ್ಪ ನಾನು ಏನು ವೀಡಿಯೋಸ್ ಎಲ್ಲ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಇವಾಗ ನಾವು ಆರಾಮಾಗಿದ್ದೀವಿ ಅಲ್ಲೇನಪ್ಪ. ಓಕೆ ಗಾಯ್ಸ್, ಇವತ್ತಿನ vlog ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆಜಿಯೋದು ಇನ್ನೊಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಆಜಿಯೋ ಹಾಲ್. ಸೊ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದರೂ ತೋರಿಸ್ತೀನಿ. ಪಾಪಗೂ ಕೂಡ ಸ್ವಲ್ಪ ಡ್ರೆಸ್ ಆರ್ಡರ್ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ನೋಡಿಲ್ಲ, ಬಾಯ್ ಮಾಡು, ಟಾಟಾ ಬಾಯ್. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye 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 bye.